ನಮಸ್ಕಾರ ಸ್ನೇಹಿತರೆ, ನನ್ನೆಲ್ಲ ಕನ್ನಡಿಗರಿಗೆ ಈ ಕನ್ನಡಿಗ ಮಾಡುವಂಥ ನಮಸ್ಕಾರಗಳು. ಇವತ್ತು ನಾನು ಒಂದು ಪುರಾತನ ಜೈನ ಮಂದಿರಕ್ಕೆ ನಿಮ್ಮನ್ನು ಕರ್ಕೊಂಡು ಬಂದಿದ್ದೀನಿ. ಇದರ ಇತಿಹಾಸ ಮತ್ತು ಇದು ಯಾವಾಗ ಕಟ್ಟ ಕಟ್ಟಿದ್ದಾರೆ, ಅದು ಹೇಗಿದೆ ಅಂತ ನಿಮಗೆ ತೋರಿಸ್ತೀನಿ. ಬನ್ನಿ ಹೋಗೋಣ, ಜೈನ ಮಂದಿರವನ್ನು ತೋರಿಸ್ತೀನಿ ನಿಮಗೆ. ನೋಡ್ತಾ ಇದ್ದೀರಾ ನೀವೀಗ, ಇದು ಒಂದು ಗರುಡಗಂಬ ದೇವಸ್ಥಾನದ ಎದುರಿಗೆ ಇದೆ. ಇದರಲ್ಲಿ ಆಂಜನೇಯನ ವಿಗ್ರಹವನ್ನು ನಾವು ನೋಡ್ಬೋದು. ಜೈ ಶ್ರೀರಾಮ್, ಜೈ ಆಂಜನೇಯ. ನೋಡ್ತಾ ಇದ್ದೀರಾ, ಒಂದು ಹಳೆಯದಾದಂಥ ಒಂದು ಗರುಡಗಂಬವನ್ನು ನೋಡ್ತಾ ಇದ್ದೀರಾ. ಇದು ಒಂದು ಬಂಡೆಯ ಮೇಲೆ ಕಟ್ಟಿದ್ದಾರೆ. ಇದು ಇದು ಹೆಗ್ಗುಂದದಿಂದ ಹತ್ರ ಇದೆ, ಸ್ವಲ್ಪ ಒಂದು ಫೈವ್ ಕಿಲೋಮೀಟರ್ ಇದೆ. ಅದೇ ನೋಡಿ ಹೆಗ್ಗುಂದದ ಬೆಟ್ಟ. ಅಲ್ಲಿಗೂ ಕೂಡ ಹೋಗಿ ವಿಡಿಯೋ ಮಾಡಿದ್ದೀನಿ, ನೋಡಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಈ ಕಡೆ ಬಂದರೆ ಇಲ್ಲಿ ನೋಡ್ತಾ ಇದ್ದೀರಾ ನೀವು, ಇದು ಜೈನ ಮಂದಿರ. ಈಗ ನೋಡ್ತಾ ಇದ್ದೀರಾ ನೀವು, ಇದು ಹೊಸದಾಗಿ ಒಂದು ನಿರ್ಮಿಸಿರುವಂತಹ ಗರುಡಗಂಬವನ್ನು ನೋಡ್ತಾ ಇದ್ದೀರಾ. ಇಲ್ಲಿ ಮೇಲ್ಗಡೆ ಜೈನ ಮುನಿಗಳನ್ನು ಕೆತ್ತಿ ಇಟ್ಟಿದ್ದಾರೆ. ಇಲ್ಲಿಗೆ ಡೈರೆಕ್ಟು ನಿಮ್ಮ ಗಾಡಿಗಳನ್ನ ಈ ಬೆಟ್ಟದ ಮೇಲೆ ತರ್ಬೋದು. ಬೆಟ್ಟ ಅಂದರೆ ಇದು ತುಂಬ ಏನು ದೊಡ್ಡ ಬೆಟ್ಟ ಅಲ್ಲ, ಚಿಕ್ಕದೊಂದು ಬಂಡೆ ರೀತಿ ಇದೆ, ನೋಡ್ಬೋದು ನೀವು. ಇದೇ ಮೇನ್ ದಿಗಂಬರರ ಅಂದರೆ ಜೈನರ ದೇವಸ್ಥಾನ, ಜೈನ ಮಂದಿರ. ಬಾಗ್ಲಾಕಿದರೆ ಇಲ್ಲಿ ಬೆಳಿಗ್ಗೆ ಒಂದು ಆರು ಗಂಟೆಗೆ ಅಷ್ಟೇ ಓಪನ್ ಇರುತ್ತೆ ಅಂತ ಹೇಳ್ತಾರೆ. ಇದು ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರಲ್ಲಿ ಕಟ್ಟಿರುವಂಥ ಒಂದು ಮಂದಿರ.
ಅಲ್ಲಿ ಹೆಗ್ಗುಂದದ ಬೆಟ್ಟ ಕಾಣ್ತಾ ಇದೆ. ಅದರ ವಿಡಿಯೋನು ಕೂಡ ನಾನು ಹಿಂದಿನ ವಿಡಿಯೋದಲ್ಲಿ ಹಾಕಿದ್ದೀನಿ. ದಯವಿಟ್ಟು ಹೋಗಿ ನೋಡಿ, ಸಪೋರ್ಟ್ ಮಾಡಿ. ಇದೇ ರೀತಿಯ ಹಳೆಯದಾದಂತಹ ಒಂದು ಇತಿಹಾಸವಿರುವಂತಹ ವಿಡಿಯೋಗಳನ್ನ ಮಾಡ್ತಾ ಇರ್ತೀನಿ ನಾನು. ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ನೋಡ್ತಾ ಇದ್ದೀರಾ ನೀವು ಈಗ ಹಿಂದಿನಿಂದ ಯಾವ ರೀತಿ ಕಾಣಿಸ್ತಿದೆ ನೋಡಿ. ಹಾಗೆ ಇಲ್ಲೊಂದು ಆಂಜನೇಯ ಸ್ಟ್ಯಾಚ್ಯೂವನ್ನು ನಿರ್ಮಿಸಿದರೆ ಹೊಸ್ದಾಗೆ, ಅದನ್ನು ತೋರಿಸ್ತೀನಿ ಬನ್ನಿ ಹೋಗೋಣ. ನೋಡ್ತಾ ಇರ್ಬೋದು ನೀವು ಈಗ ಅಲ್ಲಿ ಆಂಜನೇಯ ಸ್ಟ್ಯಾಚ್ಯೂ ಕಾಣ್ತಾ ಇದೆ. ಇದು ಹೊಸ್ದಾಗಿ ನಿರ್ಮಿಸ್ ನಿರ್ಮಿಸಿದರೆ ಇದು. ನಾನು ಮಾತಾಡೋದ್ರಲ್ಲಿ ಏನಾದರೂ ತಪ್ಪಾಗಿದ್ರೆ ಕ್ಷಮಿಸಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನೋಡ್ಬೋದು ನೀವು ಈಗ ಆಂಜನೇಯ ಸ್ಟ್ಯಾಚು ಮೇಲ್ಗಡೆ ಹೋಗಿ ತೋರಿಸ್ತೀನಿ. ಜೈ ಶ್ರೀರಾಮ್. ನೋಡ್ಬೋದು ನೀವು, ಇದು ಸುಮ್ಮನೆ ನಿರ್ಮಿಸಿ ಬಿಟ್ಟಿದ್ದಾರೆ. ಇದು ಪೂಜೆ ಇಲ್ಲ ಏನಿಲ್ಲ, ದೇವರನ್ನ ಅನಾಥ ಮಾಡಿಬಿಟ್ಟಿದ್ದಾರೆ. ನೋಡಿ ಹಿಂದಿಂದ. ಹಾಗೆ ಇಲ್ಲಿಂದ ವ್ಯೂಸ್ ನೋಡಿ ಯಾವ ಥರ ಕಾಣಿಸ್ತಿದೆ ತೋರಿಸ್ತೀನಿ. ತುಂಬ ಚೆನ್ನಾಗಿದೆ, ಸುತ್ತಲೂ ಬೆಟ್ಟಗಳು, ತುಂಬ ಸುಂದರವಾಗಿದೆ, ನೋಡ್ಬೋದು ನೀವು. ನನ್ನ ಅನಿಸಿಕೆ ಪ್ರಕಾರ ಇಲ್ಲಿ ಮುಂಚೆ ಆಂಜನೇಯ ಟೆಂಪಲ್ ಇತ್ತು ಅನಿಸುತ್ತೆ, ಹಳೆ ದೇವಸ್ಥಾನ. ಅದು ಏನಾದರೂ ಬಿದ್ದೋಗಿದೆಯೋ ಅಥವಾ ಏನಾಗಿದೆಯೋ ಗೊತ್ತಿಲ್ಲ. ಅಲ್ಲಿ ಕಾಣ್ತಾ ಇದೆಯಲ್ಲ, ಅದೊಂದು ಗರುಡಗಂಬ ಮಾತ್ರ ಉಳ್ಕೊಂಡಿದೆ. ಅದನ್ನು ನೋಡ್ತಾ ಇದ್ರೆ ಇಲ್ಲೂ ಸಹ ಒಂದು ಆಂಜನೇಯ ದೇವಸ್ಥಾನ ಇತ್ತು ಅಂತ ನನ್ಗನ್ಸುತ್ತೆ. ತುಂಬ ಗಾಳಿ ಇದೆ ಇಲ್ಲಿ. ಹಾಗೆ ಇನ್ನು ಊರೊಳಗಡೆ ಇನ್ನೂ ಸ್ವಲ್ಪ ಹಳೆಯ ದೇವಸ್ಥಾನಗಳಿದ್ದಾವೆ, ಜೈನ ಮಂದಿರಗಳು ಮತ್ತು ಹಳೆಯ ಮನೆಗಳು, ಕಟ್ಟಡಗಳು ಅವೆಲ್ಲ ಕೂಡ ಇದ್ದಾವೆ. ಅವನ್ನು ತೋರಿಸ್ತೀನಿ, ಬನ್ನಿ ಊರೊಳಗಡೆ ಹೋಗೋಣ.